ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಒಂದು ಹೊಸ ನಿರ್ಧಾರವನ್ನ ಮಾಡಿದ್ದಾರೆ, ಅದ್ರ ಜೊತೆಗೆ ಕ್ರಮವನ್ನ ಕೂಡ ಕೈಗೊಳ್ತಾ ಇದ್ದಾರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಬರುವಂತದ್ದು ಕ್ಯಾನ್ಸಲ್ ಆಗ್ತಾ ಇದೆ ಸ್ನೇಹಿತರೆ. ಸೊ ತಪ್ಪದೆ ಪೂರ್ತಿಯಾಗಿ ಮಹಿಳೆಯರು ತಪ್ಪದೆ ಈ ವಿಡಿಯೋನ ನೋಡಿ ಸ್ನೇಹಿತರೆ. ಯಾಕಂದ್ರೆ ಸೊ ನೀವು ಇಷ್ಟು ದಿನದಿಂದ ಏನು ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನ ಪಡ್ಕೊಂತಾ ಇದ್ರಿ, ಈ ಹಣ ಕ್ಯಾನ್ಸಲ್ ಆಗತ್ತೆ ಸ್ನೇಹಿತರೆ. ಇದು ರಾಜ್ಯ ಸರ್ಕಾರ ಕೈಗೊಂಡಿರುವಂತಹ ಒಂದು ಕ್ರಮ ಅಂತಾನೆ ಹೇಳ್ಬೋದು. ಯಾವ ಕಾರಣಕ್ಕೆ ಕ್ಯಾನ್ಸಲ್ ಆಗತ್ತೆ, ಯಾವ ಮಹಿಳೆಯರಿಗೆ ಕ್ಯಾನ್ಸಲ್ ಆಗತ್ತೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಸೊ ಈಗಾಗಲೇ ನೀವು 10 ಕಂತಿನ ಹಣವನ್ನ ಪಡ್ಕೊಂಡಿರ್ಬೋದು, ಆದ್ರೆ ಮುಂಬರುವ ತಿಂಗಳಿಗಿಂದ ಅಂದ್ರೆ 11ನೇ ಕಂತಿನ ಹಣ ಬರೋದಕ್ಕಾಗ್ಲಿ ಸೊ ಇದರಿಂದ ಹಣ ಕ್ಯಾನ್ಸಲ್ ಆಗತ್ತೆ. ಹಾಗೆ ಕಾನೂನು ಕಡೆಯಿಂದನೂ ಕೂಡ ಒಂದು ಕಠಿಣ ಕ್ರಮವನ್ನ ಕೂಡ ಕೈಗೊಳ್ತಾ ಇದ್ದಾರೆ. ಸೊ ಯಾಕೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಿಮ್ಗೆ ಪೂರ್ತಿಯಾಗಿ ವಿಡಿಯೋ ಅರ್ಥ ಆಗ್ಬೇಕಂದ್ರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಿಂದ ಕೊನೆವರೆಗೂ ನೋಡಿ. ಹಾಗೆ ಯಾಕೆಂದ್ರೆ ಈ ಚಾನೆಲ್ನ ದಯವಿಟ್ಟು ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತ ಇರುವ ಪ್ರತಿಯೊಬ್ಬರು ಮಹಿಳೆಯರಿಗೂ ಸೊ ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ 2000 ರೂಪಾಯಿ ನಂಬ್ಕೊಂಡು ತುಂಬಾ ಜನ ಮಹಿಳೆಯರು ಇದ್ದಾರೆ. ಯಾಕಂದ್ರೆ ಸೊ ಏನೋ ಒಂದು ಚಿಕ್ಕ ಪುಟ್ಟ ಖರ್ಚಿಗೆ ಆಗತ್ತೆ ಅಂತ, ಬಟ್ ಈ ಒಂದು ಕೆಲಸದಿಂದ ಅವರ 2000 ರೂಪಾಯಿ ಹಣ ಪೂರ್ತಿಯಾಗಿ ಕ್ಯಾನ್ಸಲ್ ಆಗತ್ತೆ. ಇದು ಮಾಡ್ತಾ ಇರುವಂತದ್ದು ರಾಜ್ಯ ಸರ್ಕಾರ ಕೈಗೊಂಡಿರುವಂತಹ ಒಂದು ಕಠಿಣ ಕ್ರಮ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳ್ಳಿ ಸ್ನೇಹಿತರೆ. ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಅಂದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ. ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂತಾ ಇದ್ದೀರಾ, ಹಾಗೆ ನನ್ನ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಬಂದ ತಕ್ಷಣ ವಿಡಿಯೋನ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂತೀರಾ, ಯಾರು ವಿಡಿಯೋನ ನೆಕ್ಸ್ಟ್ ನೋಡೋದಿಲ್ಲ. ಹಾಗಾಗಿ ದಯವಿಟ್ಟು ನೋಟಿಫಿಕೇಶನ್ ಬರಬೇಕು ಅಂದ್ರೆ ದಯವಿಟ್ಟು ನೋಟಿಫಿಕೇಶನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ವಿಷಯಕ್ಕೆ ಬರೋದಾದ್ರೆ ಮೊದಲನೇದಾಗಿ ಸ್ನೇಹಿತರೆ, ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಹಣ 10 ಕಂತಿನ ಹಣ ರಿಲೀಸ್ ಆಗಿದೆ, ಖಾತೆಗಳಿಗೂ ಕೂಡ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ನನ್ನ ಒಪಿನಿಯನ್, ಉಪಯೋಗ ಆಗಿದೆ ಅಂತ. ಸೊ ನಿಮ್ಗೆ ಏನ್ ಅನ್ಸತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡ್ಬೋದು. ಯಾಕಂದ್ರೆ ಒಬ್ರೊಬ್ರಿಗೆ ಉಪಯೋಗ ಆಗಿದೆ ಅಂತ ಕಮೆಂಟ್ ಮಾಡ್ತೀರಾ, ಕೆಲವೊಂದಿಷ್ಟು ಜನ ಸೊ ಇದು ಬೇಡ, ಇದು ಯೋಜನೆನೇ ಬೇಡ, ಕ್ಯಾನ್ಸಲ್ ಮಾಡಿ, ಇದರಿಂದ ಏನು ಉಪಯೋಗ ಇಲ್ಲ, ಸೊ ಇದೆಲ್ಲ ಬಿಟ್ಟಿ ಯೋಜನೆಗಳು ಅಂತ ಹೇಳಿ ಒಂದಿಷ್ಟು ಜನ ನೆಗೆಟಿವ್ ಕಮೆಂಟ್ ಮಾಡೋರು ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋವಂಥದ್ದು. ಸೊ ಆ ಯೋಜನೆಗಳ ಬಗ್ಗೆ ಕಮೆಂಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಮೊದಲನೇದಾಗಿ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನ ಪಡ್ಕೋಬೇಕು ಅಂದ್ರೆ ರೇಷನ್ ಕಾರ್ಡ್ ಇರಬೇಕು ಅಂತ ಸರ್ಕಾರ ಒಂದು ಸ್ಟ್ರಿಕ್ಟ್ ಆಗಿ ಒಂದು ರೂಲ್ಸ್ ಮಾಡಿತ್ತು. ಅದಕ್ಕೆ ಏನ್ ಮಾಡಿದ್ರು, ಅರ್ಜಿಯನ್ನ ಹಾಕ್ಬೇಕಾದ್ರೆ ಸಾಕಷ್ಟು ಜನ ರೇಷನ್ ಕಾರ್ಡ್ ಇಲ್ದವರು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಹಾಕಿ ಹೊಸ ರೇಷನ್ ಕಾರ್ಡ್ ನ ಪಡ್ಕೊಂಡು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ರು. ಸೊ ಅರ್ಜಿಯನ್ನ ಹಾಕಿ ಅವ್ರಿಗೆ 2-2 ಸಾವಿರ ರೂಪಾಯಿ ಬಂತು. ಇನ್ನೊಂದಿಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಫೇಕ್ ರೇಷನ್ ಕಾರ್ಡ್ ಗಳನ್ನ ಕ್ರಿಯೇಟ್ ಮಾಡಿ 2-2 ಸಾವಿರ ರೂಪಾಯಿ ಹಣವನ್ನ ಪಡ್ಕೊಂತಾ ಇದ್ದಾರೆ. ಇಲ್ಲಿ ಏನಾಗ್ತಿದೆ ನೆಕ್ಸ್ಟ್ ಇನ್ನೊಂದಿಷ್ಟು ಜನ ಏನಿದ್ದಾರೆ ಅಂದ್ರೆ, ಒಂದು ಮನೇಲಿ 10 ಜನ ಇದ್ದೀರಾ ಅನ್ಕೊಳ್ಳಿ, 10 ಜನದ್ದು ಸೇರಿ ಒಂದು ರೇಷನ್ ಕಾರ್ಡ್ ಇರುತ್ತೆ. ಸೊ ಈ 10 ಜನ ಸೇರಿ ಒಂದು ರೇಷನ್ ಕಾರ್ಡ್ ನ ಮಾಡಿಸ್ತಾರೆ. ಮೊದಲನೇ ಏನಂತ ಹೇಳಿದೆ ಗೌರ್ಮೆಂಟ್ ಅಂದ್ರೆ, ಫಸ್ಟ್ ರೇಷನ್ ಕಾರ್ಡ್ ಅಲ್ಲಿ ಯಾರ ಹೆಸರು ಇರುತ್ತೆ ಅಂದ್ರೆ ಮಹಿಳೆಯರ ಹೆಸರು ಇರುತ್ತೆ, ಅವರಿಗೆ 2000 ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಅದೇ ರೀತಿಯಾಗಿ ಯಾರು ಮನೆಯಲ್ಲಿ ರೇಷನ್ ಕಾರ್ಡ್ ಅಲ್ಲಿ ಫಸ್ಟ್ ಹೆಸರಿದೆ ಅವರಿಗೆ ರೇಷನ್ ಕಾರ್ಡ್ ಅಲ್ಲಿ ಹೆಸರಿದ್ದವರಿಗೆ 2000 ರೂಪಾಯಿ ಹಣ ಜಮಾ ಮಾಡ್ತಾ ಬಂದಿದೆ ಅಂತಾನೆ ಹೇಳ್ಬೋದು. ಈಗ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಅವರ ಖಾತೆಗೆ ಹೋಗುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಅವ್ರ ಖಾತೆಗೆ ಹೋಗುತ್ತೆ. ಆದ್ರೆ ಇನ್ನೊಂದಿಷ್ಟು ಜನ ಅಂದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರು ಏನ್ ಮಾಡಿದಾರೆ ಅಂದ್ರೆ, ಸೊ ಈಗ ಒಂದು ಮನೆಯಲ್ಲಿ 3-4 ಕುಟುಂಬ ಅಂದ್ರೆ ಏನಿರುತ್ತೆ, ಜಾಯಿಂಟ್ ಫ್ಯಾಮಿಲಿ ಏನಿರ್ತಾರೆ, ಇಲ್ಲಿ ಒಂದೇ ಕಾರ್ಡ್ ಅಲ್ಲಿ ಇರ್ತಾರೆ. ಬಟ್ ಅವ್ರು ಏನ್ ಮಾಡಿರ್ತಾರೆ, ಸೊ ಈಗ ಗಂಡ ಹೆಂಡತಿ ಬೇರೆ ಸಪ್ರೇಟ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರುವಂತದ್ದು, ಇನ್ನೊಂದು ಗಂಡ ಹೆಂಡತಿ ಬೇರೆ ಸಪ್ರೇಟ್ ಕಾರ್ಡ್ ಮಾಡಿಸ್ಕೊಂಡಿರೋದು, ಅಪ್ಪ ಮಾವಂದು ಕಾರ್ಡ್ ಸಪ್ರೇಟ್ ಮಾಡಿಸ್ಕೊಂಡಿರೋದು, ಒಂದೇ ಮನೆಯಲ್ಲಿದ್ದು 3-4 ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರುವಂತದ್ದು. ಸೊ ಈ 3-4 ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರೋರಿಗೆ ಏನಾಗುತ್ತೆ, ಸೊ 4 ಜನ ಇದ್ರೆ 4 ಜನ ಮಹಿಳೆಯರಿದ್ರೆ ಬೇರೆ ಬೇರೆ ಕಾರ್ಡ್ ಮಾಡಿಸ್ಕೊಂಡಿದಾರಲ್ಲ, ಬೇರೆ ಬೇರೆಯಾಗಿ 4,000 ಏನು ಗೃಹಲಕ್ಷ್ಮಿ ಯೋಜನೆ 4 ಹಣ ಕೂಡ ಅವ್ರಿಗೆ ಬರುತ್ತೆ. ಒಂದೇ ಕಂತ 4 ಜನಕ್ಕೆ ಮಹಿಳೆಯರಿಗೂ ಕೂಡ ಹಣ ಜಮಾ ಆಗತ್ತೆ ಅಂತ ಹೇಳ್ಬೋದು. ಇಲ್ಲಿ ಗೌರ್ಮೆಂಟ್ ಏನ್ ಹೇಳಿದೆ, ಸೊ ಒಂದು ಮನೆಯಲ್ಲಿ ಒಬ್ಬ ಮಹಿಳೆಯರಿಗೆ ಮಾತ್ರ ಅಂತ ಹೇಳಿದೆ. ಆದ್ರೆ ಈ ರೇಷನ್ ಕಾರ್ಡ್ನ ಬೇರೆ ಬೇರೆ ಮಾಡಿಸ್ಕೊಂಡಿರೋದಕ್ಕೆ ಅವ್ರಿಗೆ ಸೊ ಒಂದೇ ಮನೆಯಲ್ಲಿ ಇದ್ರೂ ಕೂಡ 4 ಜನರಿಗೆ ಹಣ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಅದಕ್ಕೆ ಸರ್ಕಾರ ಏನ್ ಮಾಡಿದೆ, ಇಲ್ಲಿ ನಕಲಿ ರೇಷನ್ ಕಾರ್ಡ್ಗಳನ್ನ ಯಾರ್ಯಾರು ಕ್ರಿಯೇಟ್ ಮಾಡಿಸ್ಕೊಂಡು ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕ್ರಿಯೇಟ್ ಮಾಡಿದಾರೋ ಅವರಿಗೂ ಕೂಡ 2000 ರೂಪಾಯಿ ಕ್ಯಾನ್ಸಲ್ ಮಾಡ್ತಿದೆ. ಅದರ ಜೊತೆಗೆ ಒಂದೇ ಮನೆಯಲ್ಲಿದ್ದು 2-3 ರೇಷನ್ ಕಾರ್ಡ್ ಯಾರ್ಯಾರು ಇಟ್ಕೊಂಡಿದಾರೋ ಅವರ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ, uchitha 2000 ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ನಮ್ಮ ಮನೇಲಿ ಇರುವಂತ ರೇಷನ್ ಕಾರ್ಡ್ 1 2 3 ಇದೆ ಅಂತ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಬಟ್ ಸರ್ಕಾರದ ಕಡೆಯಿಂದ ಡೇಟಾನ ಚೆಕ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈಗ ನಿಮ್ ಫಸ್ಟ್ ರೇಷನ್ ಕಾರ್ಡ್ ಅಲ್ಲೂ ಒಂದೇ ಅಡ್ರೆಸ್ ಇರುತ್ತೆ, ಸೊ ಎರಡನೇ ರೇಷನ್ ಕಾರ್ಡ್ ಅಲ್ಲೂ ಒಂದೇ ಅಡ್ರೆಸ್ ಇರುತ್ತೆ, ಮೂರನೇ ರೇಷನ್ ಕಾರ್ಡ್ ಅಲ್ಲೂ ಒಂದೇ ಅಡ್ರೆಸ್ ಇರುತ್ತೆ. ನೀವು ಅಡ್ರೆಸ್ ನ ಒಂದೇ ಕೊಡ್ಬೇಕಾಗತ್ತೆ. ಈಗ ಒಂದೇ ಮನೇಲಿ ಇದ್ದೀರಾ ಅಂದ್ರೆ ಬೇರೆ ಬೇರೆ ಅಡ್ರೆಸ್ ನ ಕೊಡಕ್ಕಾಗಲ್ಲ ಅಲ್ವಾ? ಸೊ ಒಂದೇ ಅಡ್ರೆಸ್ ನ ಕೊಟ್ಟಿರ್ತೀರಾ, ಒಂದೇ ಗ್ರಾಮನ ಕೊಟ್ಟಿರ್ತೀರಾ, ಒಂದೇ ಹೋಬಳಿ ಕೊಟ್ಟಿರ್ತೀರಾ, ಸೊ ಎಲ್ಲದೂ ಕೂಡ ಅಲ್ಲೇ ಇರುತ್ತೆ. ಅದು ಸರ್ಕಾರಕ್ಕೆ ಚೆಕ್ ಆಗ್ತಾ ಇದೆ. ಸೊ ಈಗ ಅವರು ಡೇಟಾಬೇಸ್ ನ ಚೆಕ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಅವರು ಕಲೆಕ್ಟ್ ಮಾಡಿಕೊಂಡು ಸೊ ಅಂತವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗತ್ತೆ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಕ್ಯಾನ್ಸಲ್ ಆಗತ್ತೆ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಕ್ಯಾನ್ಸಲ್ ಆಗತ್ತೆ. ಸೊ ಈಗಾಗಲೇ ಅವ್ರು 10 ಕಂತಿನ ಹಣವನ್ನು ಪಡ್ಕೊಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಆಗಲ್ಲ ಅಂತ ನೀವು ಯೋಚನೆ ಮಾಡಬೇಡಿ. ಸರ್ಕಾರದ ಕಡೆಯಿಂದ ಕಠಿಣ ಕ್ರಮವನ್ನ ಕೈಗೊಂಡಿದ್ದಾರೆ. ಇದರಿಂದ ಅವರು ಕಾನೂನಾತ್ಮಕವಾಗಿ ಕೂಡ ಸರ್ಕಾರ ಕೈಗೊಳ್ಬಹುದು ಅಂತ ಒಂದು ತೀರ್ಮಾನವನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸೊ ಯಾರೆಲ್ಲ ಈ ತರ uchitha 2000 ಹಣವನ್ನ ಒಂದೇ ಮನೇಲಿದ್ದು 3-4 ಜನ ಹಣವನ್ನ ಪಡ್ಕೊಂತಿದ್ದಾರೋ ಇದಕ್ಕೆ ಕ್ರಮ ಕೂಡ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ರಾಜ್ಯ ಸರ್ಕಾರ. ಅಂತವರಿಗೆ ಯಾವುದೇ ರೀತಿ 2000 ರೂಪಾಯಿ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯಾವುದೂ ಕೂಡ ಬರೋದಿಲ್ಲ ಸ್ನೇಹಿತರೆ. ಸೊ ನಿಮ್ಮ ಮನೆಯಲ್ಲಿ ಈ ತರ 1, 2, 3 ರೇಷನ್ ಕಾರ್ಡ್ ಒಂದೇ ಮನೆಯಲ್ಲಿದ್ದು ಮಹಿಳೆಯರು ಯಾರು ಇದ್ರೆ ಸೊ ಅವರಿಗೆ ಮುಂದಿನ ತಿಂಗಳಿಂದ ಹಣ ಬರಲ್ಲ. ಈಗ ಸದ್ಯಕ್ಕೆ ಅದನ್ನ ಡೇಟಾವನ್ನ ಚೆಕ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ಕ್ರಮ ಕೈಗೊಂಡು ನೆಕ್ಸ್ಟ್ ಅವರಿಗೆ ಹಣವನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಮನೆಯಲ್ಲಿ ಯಾರು ಈ ತರ ಇದ್ರೆ ದಯವಿಟ್ಟು ಅವರಿಗೆ ತಿಳಿಸ್ಕೊಡಿ, ಆ ತರ ಮಾಡಬೇಡಿ ಅಂತ. ಸೊ ಈಗ ನೀವು ಡಿವೈಡ್ ಆಗಿರ್ತೀರಾ, ಬೇರೆ ಬೇರೆ ಮನೆಯಲ್ಲಿದ್ರೆ ನಿಮ್ಗೆ uchitha 2000 ಹಣ ಬರುತ್ತೆ. ಒಂದೇ ಮನೆಯಲ್ಲಿದ್ದು ಸೊ ಎರಡೆರಡು ಜನ uchitha 2000 ಹಣವನ್ನ ಪಡ್ಕೊಳೋದು ಇದು ತಪ್ಪಲ್ವಾ? ಸೊ ಕಾನೂನು ಬಾಹಿರವಾಗೂ ತಪ್ಪು. ಸೊ ಇದು ನಮ್ಮ ಆತ್ಮಸಾಕ್ಷಿ ಕೂಡ ಇದನ್ನ ಒಪ್ಪಲ್ಲ. ಯಾಕಂದ್ರೆ ಸರ್ಕಾರದಿಂದ ಹೇಳಿರುವಂತದ್ದು ಒಂದು ಮನೆಯಲ್ಲಿ ಒಬ್ಬರಿಗೆ ಮಹಿಳೆಯರಿಗೆ ಮಾತ್ರ 2000 ರೂಪಾಯಿ ಬರುತ್ತೆ ಅಂತ ಹೇಳಿರುವಂತದ್ದು. ಬಟ್ ಇಲ್ಲಿ ಏನಂತ ಅಂದ್ರೆ ಒಂದೇ ಮನೆಯಲ್ಲಿದ್ದು 2-3 ಜನ ಹಣವನ್ನ ಪಡ್ಕೊಂತ ಇದ್ರೆ ಇದು ಸರ್ಕಾರಕ್ಕೂ ಕೂಡ ಮೋಸ ಮಾಡಿದ ಹಾಗೆ ಆಗತ್ತೆ. ಸೊ ಅದಕ್ಕೋಸ್ಕರ ಈ ತರ ಯಾರು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ರಿಲೇಟಿವ್ಸ್ ಅಲ್ಲಿ ಯಾರು ಈ ತರ ಮಾಡ್ಕೊಂಡಿದ್ರೆ ಅವರಿಗೆ ತಪ್ಪದೇ ತಿಳಿಸ್ಕೊಡಿ. ಯಾಕಂದ್ರೆ ಅವರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಈ ಒಂದು ಕಾರಣಕ್ಕೋಸ್ಕರ ಬರಲ್ಲ. ಜೊತೆಗೆ ಅದು ಸರ್ಕಾರದ ಕಡೆಯಿಂದನೂ ಕೂಡ ಕಠಿಣ ಕ್ರಮವನ್ನ ಕೂಡ ಕೈಗೊಳ್ತಾರೆ. ದಯವಿಟ್ಟು ಅವರಿಗೆ ತಿಳಿಸ್ಕೊಡಿ. ಹಾಗೆ ಪ್ರತಿಯೊಬ್ರು ಮಹಿಳೆಯರಿಗೂ ಕೂಡ ಇದನ್ನ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಅಂದ್ರೆ ಒಂದೇ ಮನೇಲಿದ್ದು ಈ ತರ ಮಾಡಿದವರು, ಮತ್ತೀಗ ನಮ್ಮ ಮನೇಲಿ ನಾವು ಒಬ್ಬರೇ ಇರೋದು, ನಮ್ಗೆ ಮಾತ್ರ ಹಣ ಬರ್ತಾ ಇದೆ, ನಮಗೂ ಏನಾದ್ರು ಪ್ರಾಬ್ಲಮ್ ಆಗತ್ತಾ ಅಂತ ನೀವು ಕೇಳ್ಬೋದು. ಸೊ ಒಂದು ಮನೇಲಿ ಒಂದೇ ರೇಷನ್ ಕಾರ್ಡ್ ಇದ್ದು ಒಬ್ಬರೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ. ಸೊ 2-3 ಜನ ಇರ್ತಾರೆ, 2-3 ಜನದ್ದು ಸಪರೇಟ್ ಸಪರೇಟ್ ಆಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರಲ್ಲ, ಅಂತವ್ರದ್ದು ಮಾತ್ರ ಪ್ರಾಬ್ಲಮ್ ಆಗುವಂಥದ್ದು. ಯಾಕಂದ್ರೆ ತುಂಬಾ ಜನ ಅದೇ ರೀತಿ ಮಾಡಿದ್ದಾರೆ. ಇಲ್ಲಿ ನಕಲಿ ರೇಷನ್ ಕಾರ್ಡ್ಗಳನ್ನು ಕೂಡ ತುಂಬಾ ಜನ ಮಾಡಿಸ್ಕೊಂಡು ಹಣವನ್ನ ಪಡ್ಕೊಂತಾ ಇದ್ದಾರೆ. ಇದನ್ನೆಲ್ಲ ಕೂಡ ಸರ್ಕಾರ ಸ್ಟ್ರಿಕ್ಟ್ ಆಗಿ ಯೋಚನೆ ಮಾಡಿಬಿಟ್ಟು ಹಣವನ್ನ ಸೊ ಸ್ಟಾಪ್ ಮಾಡುತ್ತೆ. ಜೊತೆಗೆ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಸರ್ಕಾರದಿಂದ ಸಿಗುವಂತ ಪ್ರತಿ ಒಂದು ಸವಲತ್ತುಗಳನ್ನು ಕೂಡ ನಿಮಗೆ ಕ್ಯಾನ್ಸಲ್ ಮಾಡೋದಕ್ಕೆ ತೀರ್ಮಾನಗೊಂಡಿದೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಯಾರು ಈ ತರ ಮಾಡ್ತಾ ಇದ್ರೆ ದಯವಿಟ್ಟು ಹೋಗಿ ನಿಮ್ಮ ರೇಷನ್ ಕಾರ್ಡ್ನ ನೀವೇ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ಸೊ ಸರ್ಕಾರದಿಂದ ಕ್ಯಾನ್ಸಲ್ ಆಯ್ತು, ನೆಕ್ಸ್ಟ್ ರೇಷನ್ ಕಾರ್ಡ್ಸ್ ಮಾಡ್ಸೋಕ್ಕೂ ಕೂಡ ನಿಮಗೂ ಕೂಡ ತೊಂದರೆ ಆಗ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಸ್ನೇಹಿತರೆ, ತುಂಬಾ ಜನರಿಗೆ ಮನೆ ಇನ್ನೊಂದು ವಿಷಯನ ಹೇಳ್ತಾ ಇದ್ದೀನಿ. ಸೊ ಇನ್ನು ತುಂಬಾ ಜನ ಮನೆಗೆ ಅರ್ಜಿಯನ್ನ ಹಾಕ್ಬೇಕಂತ ಇದ್ರಿ, ಮನೆ ಕಟ್ಟಿಸ್ಲಿಕ್ಕೆ ಅರ್ಜಿಯನ್ನ ಹಾಕ್ಬೇಕಂತ ಇದ್ದವರು, ದಯವಿಟ್ಟು ನಾನು ನಿನ್ನೆ ಹಿಂದಿನ ವಿಡಿಯೋದಲ್ಲಿ ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಸೊ ಯಾರೆಲ್ಲ ರಾಜೀವ್ ಗಾಂಧಿ ಯೋಜನೆ ಅರ್ಜಿಯನ್ನ ಮನೆ ಅರ್ಜಿಯನ್ನ ಹಾಕ್ಬೇಕಂತ ಇದ್ದೀರಾ, ನೀವು ಅರ್ಜಿಯನ್ನ ಹಾಕ್ಬೋದು. ಕೇಂದ್ರ ಸರ್ಕಾರದಿಂದ 3.5 ಲಕ್ಷ ರೂಪಾಯಿ ಕೊಡುತ್ತೆ, ರಾಜ್ಯ ಸರ್ಕಾರದಿಂದ 3 ಲಕ್ಷ ರೂಪಾಯಿ ಕೊಡುತ್ತೆ. ನೀವು 1 ಲಕ್ಷವನ್ನ ಹಾಕಿ ಟೋಟಲ್ ಆಗಿ 7.5 ಲಕ್ಷದ ವೆಚ್ಚದಲ್ಲಿ ಮನೆಯನ್ನ ಕಟ್ಟಿಸುವಂತ ಕೆಲಸವನ್ನ ರಾಜೀವ್ ಗಾಂಧಿ ವಸತಿ ಯೋಜನೆ ಮಾಡ್ತಾ ಇದೆ. ದಯವಿಟ್ಟು ನೀವೇನಾದ್ರು ಮನೆಗಳಿಗೆ ಅರ್ಜಿಯನ್ನ ಹಾಕ್ಬೇಕಂತ ಇದ್ರೆ ದಯವಿಟ್ಟು ನನ್ನ ಹಿಂದಿನ ವಿಡಿಯೋವನ್ನ ಚೆಕ್ ಮಾಡಿ. ಸೊ ನೀವೇನಾದ್ರು ಮನೆಗಳಿಗೆ ಅರ್ಜಿಯನ್ನ ಹಾಕ್ಬೇಕಂತ ಇದ್ರೆ ನೀವು ಕೂಡ ಅರ್ಜಿಯನ್ನ ಹಾಕಿ ಮನೆಯನ್ನ ಪಡ್ಕೊಳ್ಬಹುದು. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಲಿಂಕ್ ಅನ್ನು ಕೂಡ ಕಟ್ಟಿದ್ದೀನಿ. ಸೊ ದಯವಿಟ್ಟು ಆ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕಂತಿದ್ರೆ ಮನೆಯನ್ನ ಸ್ವಂತ ಮನೆಯನ್ನ ಪಡ್ಕೋಬೇಕಂತ ಇದ್ರೆ ದಯವಿಟ್ಟು ಚೆಕ್ ಮಾಡಿ ಅಂತ ನಿಮ್ಗೆ ಈ ಮೂಲಕ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಹಾಗೆ ನನ್ನ ವಿಡಿಯೋನ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಆ ವಿಡಿಯೋನ ದಯವಿಟ್ಟು ಹೋಗಿ ಚೆಕ್ ಮಾಡಿ, ಹಾಗೆ ಶೇರ್ ಮಾಡಿ ಕೂಡ. ಹಾಗೆ ನೀವು ಕೇಳ್ಬೋದು, ಆಧಾರ್ ಕಾರ್ಡನ್ನ ಜೂನ್ 14ನೇ ತಾರೀಕು ಒಳಗೆ ಮಾಡಿಸಿಲ್ಲ ಅಂದ್ರೆ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ, ಹೌದಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಖಂಡಿತ ಇಲ್ಲ, ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ. ಬಟ್ ನೀವು ಆಧಾರ್ ಕಾರ್ಡ್ನ 10 ವರ್ಷ ಆಗಿ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಸೊ ನಿಮ್ಗೆ ಆಧಾರ್ ಕಾರ್ಡ್ಗೆ ಅಪ್ಡೇಟ್ ಮಾಡಿಸ್ಲಿಕ್ಕೆ 1000 ರೂಪಾಯಿ ತರ ಚಾರ್ಜಸ್ ಆಗುತ್ತೆ. ಬಟ್ ಇಲ್ಲಿ ಎಲ್ಲೂ ಕೂಡ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ. ಸೊ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ. 10 ವರ್ಷ ಆಗಿದೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ ಅಂದ್ರೆ ಸೊ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದೊಂದು ಮುಖ್ಯವಾದ ವಿಚಾರ. ಯಾಕಂದ್ರೆ ಜೂನ್ 14ನೇ ತಾರೀಕು ತನಕ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕೆ 1000 ರೂಪಾಯಿ ಆಗುತ್ತೆ. ಜೂನ್ 14ನೇ ತಾರೀಕು ಒಳಗಡೆ ನಿಮ್ಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಬ್ಯಾಂಗ್ಳೂರ್ 1 ಕರ್ನಾಟಕ 1 ಅಲ್ಲಿ ಹೋದ್ರೆ ನಿಮ್ಗೆ ಆರಾಮಾಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ತಾರೆ. ಸೊ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ ಒಂದು ವಾರದೊಳಗೆ ನಿಮ್ಮ ಮನೆ ಅಡ್ರೆಸ್ಗೆ ಪೋಸ್ಟ್ ಅಥವಾ ಕೊರಿಯರ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪತ್ತೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಏನಾದ್ರೂ ವಿಡಿಯೋದಲ್ಲಿ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೇನೆ ಯಾರಾದ್ರೂ ಮನೆ ಯೋಜನೆಗೆ ಅಂದ್ರೆ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಮನೆಗೆ ಅಪ್ಲೈ ಮಾಡಬೇಕು ಅಂತ ಇದ್ರೆ ತಪ್ಪದೆ ಹೋಗಿ ಹಿಂದಿನ ವಿಡಿಯೋನ ಚೆಕ್ ಮಾಡಿ. ಸೊ ಸಾಧ್ಯವಾದಷ್ಟು ಆ ವಿಡಿಯೋನ ಶೇರ್ ಮಾಡಿ. ಎಷ್ಟೋ ಜನ ಮನೆ ಇಲ್ಲದೆ ಮನೆಗೆ ಅರ್ಜಿಯನ್ನ ಹಾಕ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ತಪ್ಪದೆ ಅವರಿಗೆ ಆ ಯೋಜನೆಯನ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದವರು ಪ್ರತಿಯೊಬ್ಬರು ಕೂಡ ಹೋಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನನ್ನ ವಿಡಿಯೋನ ನೋಡ್ಬೋದು. ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ ಬಟ್ ಚಾನಲ್ ವಿಡಿಯೋನ ಗಮನಿಸ್ತಾ ಇಲ್ಲ, ದಯವಿಟ್ಟು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.